ಹೋಯ್, ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್. ಒಂದು ಲಕ್ಷ ಕೊಡದೆ ಹೋದರೆ ನಿನ್ನ ಫೋಟೋಸ್ ಎಲ್ಲ ವೈರಲ್ ಮಾಡ್ಬಿಡ್ತೀನಿ.
ಪ್ಲೀಸ್ ಕಣೋ, ಇನ್ನೊಂದು ಸ್ವಲ್ಪ ದಿನ ಟೈಮ್ ಕೊಡು ಪ್ಲೀಸ್.
ನೀನೇನು ಮಾಡ್ತೀಯ ಮಾಡು, ನಂಗೆ ಒಂದು ಲಕ್ಷ ಬೇಕು. ಹಲೋ, ಏನೋ ಬೆಳ್ ಬೆಳಗ್ಗೆನೆ ಫೋನ್ ಮಾಡಿಬಿಟ್ಟಿದ್ಯಾ?
ಲೋ ಸಂತು, ಏನೋ ಮಾಡ್ಬಿಟ್ಟಿದ್ಯಾ? ಸಾಹಿತ್ಯಗೆ ಏನಕ್ಕೆ ಬ್ಲ್ಯಾಕ್ ಮೇಲ್ ಮಾಡಿದೆ?
ಯಾಕೋ, ಏನು ಹೇಳ್ತಿದ್ಯಾ? ಏನಾಯಿತು?
ನ್ಯೂಸ್ ಚಾನಲ್ಲು, ಇನ್ಸ್ಟಾಗ್ರಾಮು ಎಲ್ಲ ಕಡೆ ನಿಂದೆ ನ್ಯೂಸ್ ಬರ್ತಾ ಇದೆ ಕಣೋ. ಫಸ್ಟ್ ಮೊಬೈಲ್ ನೋಡೋ.
ಹೌದಾ? ತಡೀರು ನೋಡ್ತೀನಿ.
ಬಿಡ್ರೋ ಬಿಡ್ರೋ ಬಿಡ್ರೋ, ಸೈಡಿಗೆ ಹೋಗ್ರೋ. ಲೋ, ಏನೋ ಇವೆಲ್ಲ?
ನೀನು ನನ್ನ ನಂಬ್ತಿಲ್ವೇನೋ?
ಇರಲಿ ಇವೆಲ್ಲ, ನಮ್ಮ ಗೆಸ್ಟ್ ಹೌಸಿಗೆ ಹೋಗೋಣ, ಎಲ್ಲ ಆಮೇಲೆ ವಿಚಾರಿಸ್ಕೊಳ್ಳೋಣ.
ಭುಜಬಲದ ಪ್ರತಿ ಮಾತ್ರವು ನಿನ್ನ ಹೆಗಲಿಗೆ ನೆರವು, ದೂರದಿಂದ ಕೂಗಿ ಕರೆದ ನಿನ್ನ ಪರವಾಗಿಯೇ, ಘನತೆಯಿಂದ ಜೊತೆಗೆ ಇದ್ದ ಕಳೆದ ಕ್ಷಣವು ಮರೆತೇನೆ. ಗೆಳೆಯ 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 ಗೆಳೆಯ.
ಇವತ್ತಿಗೆ ನನ್ನ ಗೆಳೆಯ ಸಂತುನ್ ಕಳ್ಕೊಂಡು ಎರಡು ದಿನ. ನಿಜಕ್ಕೂ ಅವನ ಜೀವನದಲ್ಲಿ ನಡೆದಿದ್ದಾದರೂ ಏನು?
ಎಲ್ಲರ ಜೀವನದಲ್ಲಿ ಎಷ್ಟೋ ಘಟನೆಗಳು ನಡೆದಿರುತ್ತೆ. ಆದರೆ ನಡೆದಿರೋ ಒಂದು ಚಿಕ್ಕ ಘಟನೆಯಿಂದ ಜೀವನದ ದಾರಿನೇ ಬದಲಾಗಿರುತ್ತೆ. ಹೀಗೆ ನನ್ನ ಜೀವನದಲ್ಲೂ ಒಂದು ಘಟನೆ ನಡೆದಿದೆ. ಅದಕ್ಕೆಲ್ಲ ಕಾರಣ ನನ್ನ ಗೆಳತಿ ಸಾಹಿತ್ಯ. ಏನೇ ನಿನ್ನ ಅಗಲ್ಗನ್ಸಿನ ಮುಗ್ದಿಲ್ವಾ?
ಮಿಡಲ್ ಕ್ಲಾಸ್ ಹುಡುಗಿರು ಕನ್ಸ್ ಕಾಣೋಕ್ಕೂ ಬಿಡಲ್ವಾ ನೆಮ್ಮದಿಯಾಗಿ?
ಕನ್ಸ್ಕಾಣು ಬೇಡ ಅನ್ನಲ್ಲ. ನೀನು ತಗೊಳ್ಳೋ ಹತ್ತು ಹದಿನೈದು ಸಾವಿರ ಸ್ಯಾಲ್ರಿಲಿ ನಿಂಗಿವೆಲ್ಲ ಬೇಕಾ? ಏನೋ ರೀಲ್ಸ್ ಮಾಡ್ತೀನಿ, ಫೇಮಸ್ ಆಗ್ತೀನಿ ಅಂತ ಇವನ್ ಜೊತೆ ಸೇರಿ ಕುಣ್ದಿದ್ದೋ ಕುಣ್ದಿದ್ದು. ಅವನಿಗೆ ನಿನ್ನ ಮೇಲೆ ಫೀಲಿಂಗ್ಸ್ ಇದೆ ಅಂತ ಗೊತ್ತಿದ್ರೂ ಈ ಥರ ಮಾಡ್ತಿದ್ಯಲ್ಲ, ಇದು ತಪ್ಪು ತಾನೆ?
ಅಪ್ಪ ತಂದೆ ಸುಮ್ಮನಿರಪ್ಪ, ನೀ ಅನ್ಕೊಂಡಿರೋ ಥರ ಏನೂ ಇಲ್ಲ. ನಾ ಏನೋ ಇನ್ಸ್ಟಾಗ್ರಾಮಲ್ಲಿ ವ್ಯೂಸ್ ಆಗಬೇಕು ಅಂತ ಅವನ ಜೊತೆ ರೀಲ್ಸ್ ಮಾಡ್ತಾಯಿದ್ದೀನಿ, ನೀ ಏನೇನೋ ಅನ್ಕೋಬೇಡ, ಆ ಥರ ಏನೂ ಇಲ್ಲ.
ನಿನಗೆ ನಾನು ಹೇಳೋದು ಅರ್ಥ ಆಗಲ್ಲ, ಒಂದಲ್ಲ ಒಂದು ದಿನ ಗೊತ್ತಾಗುತ್ತೆ. ಈ ಹುಡುಗಿರಿಗೆ ಬಾಯ್ಸ್ ಫೀಲಿಂಗ್ಸ್ ಜೊತೆ ಆಟ ಆಡೋದಂದರೆ ಅದೇನು ಇಷ್ಟನೋ ಏನೋ. ಸರಿ ಬಾ, ಟೈಮ್ ಆಯಿತು, ಹೋಗೋಣ.
ಸಮಾಜದ ಕಣ್ಣಿಗೆ ಸಾಹಿತ್ಯ ಮತ್ತು ಸಂತು ಗೆಳೆಯರ ಕಂಡ್ರೂ ಸಂತುಗೆ ಸಾಹಿತ್ಯಳ ಮೇಲೆ ಪ್ರೀತಿ ಇತ್ತು. ಯುವ ಮತ್ತು ಸಾಹಿತ್ಯ ಜೊತೆಲಿರೋದು ಸಂತುಗೆ ಇಷ್ಟ ಆಗ್ತಾ ಇರಲಿಲ್ಲ. ಈ ವಿಚಾರಕ್ಕೆ ಪದೇ ಪದೇ ಅವರಿಬ್ಬರ ನಡುವೆ ಜಗಳ ಆಗ್ತಾ ಇತ್ತು.
ಏನೋ ಶಾಕಲ್ಲಿದ್ದೀಯಾ?
ಜೀವನದಲ್ಲಿ ಫಸ್ಟ್ ಟೈಮ್ ನೀನು ಇಷ್ಟು ಕ್ಯೂಟಾಗಿ ಕಾಣ್ತಿದ್ಯಾ. ಯಾಕೆ ನೀನು ನನ್ನ ಗರ್ಲ್ ಫ್ರೆಂಡ್ ಆಗಬಾರ್ದು?
ಲಹಾಲ್, ಸೀರಿಯಸ್ಲಿ ನಾನು ನಿನ್ನ ಗರ್ಲ್ ಫ್ರೆಂಡ್ ಆಗಿರೋದಾ? ಜೋಕ್ ಮಾಡ್ತಾ ಇದೀಯಾ?
ಯಾಕೆ, ನಿನಗೇನು ಕಡಿಮೆ ಆಗಿದೆ?
ಹೇ ಇಡಿಯಟ್, ಬಾರೋ.
ಯುವ ಸಾಹಿತ್ಯ ಅವರಣ್ಣನ ಬೆಸ್ಟ್ ಫ್ರೆಂಡ್. ಯುವನಿಗೆ ಇನ್ಸ್ಟಾಗ್ರಾಮಲ್ಲಿ ಸಿಕ್ಕಾಪಟ್ಟೆ ಫಾಲೋವರ್ಸ್ ಇರೋದ್ರಿಂದ ಸಾಹಿತ್ಯ ಇವನ ಜೊತೆ ಸೇರಿಕೊಂಡು ರೀಲ್ಸ್ ಮಾಡ್ತಾಯಿದ್ಲು. ಇವನ ಜೊತೆ ರೀಲ್ಸ್ ಮಾಡಿದರೆ ತಾನು ಫೇಮಸ್ ಆಗ್ತೀನಿ ಅನ್ನೋ ಆಸೆ ಸಾಹಿತ್ಯಳಿಗಿತ್ತು. ಚಿಕ್ಕವರಿದ್ದಾಗಿಂದನೂ ಸಂತು ಮತ್ತು ಸಾಹಿತ್ಯ ಬೆಸ್ಟ್ ಫ್ರೆಂಡ್ಸ್. ಆದರೆ ಸಾಹಿತ್ಯ ಅವಳ ಮನೆಯಲ್ಲಿ ತುಂಬಾ ಸ್ಟ್ರಿಕ್ಟ್. ಹುಡುಗರ ಜೊತೆ ಓಡಾಡೋದಿರಲಿ, ಬರೀ ಮಾತಾಡ್ತಾಳೆ ಅಂತ ಗೊತ್ತಾದ್ರೂ ಅವಳನ್ನ ಕೆಲಸ ಬಿಡಿಸಿ ಮನೇಲಿ ಇಟ್ಕೋತಾರೆ. ಈಗಿರುವಾಗ ಇವ್ರು ಕದ್ದು ಮುಚ್ಚಿ ಸೇರ್ತಾ ಇದ್ದಿದ್ದೆ ಮೂರು ಜಾಗ. ಈ ವಿಚಾರ ಇವನಿಗೂ ಗೊತ್ತಿತ್ತು.
ಇಲ್ಲಿ ನೋಡು, ನಾ ಮಾಡಿರೋ ರೀಲ್ಸಿಗೆ ಒನ್ ಮಿಲಿಯನ್ ವ್ಯೂಸ್ ಆಗಿದೆ.
ನಿಂಗೆ ಅವನ ಜೊತೆ ರೀಲ್ಸ್ ಮಾಡೋದು ಬಿಟ್ಟರೆ ಬೇರೆ ಏನು ಕೆಲಸ ಇಲ್ವಾ?
ನಾ ಒಂದ್ಸತಿ ರೀಲ್ಸ್ ಮಾಡಿದ್ರೆ ನಿಂಗೇನು ಪ್ರಾಬ್ಲಮ್?
ನನಗೇನು ಪ್ರಾಬ್ಲಮ್ ಅಂತಲ್ಲ, ಅವನಿಗೆ ನಿನ್ನ ಮೇಲೆ ಫೀಲಿಂಗ್ಸ್ ಇದೆ ಅಂತ ಗೊತ್ತಿದ್ರೂ ರೀಲ್ಸ್ ಮಾಡ್ತೀಯಲ್ಲ, ಅದು ನನಗೆ ಇಷ್ಟ ಆಗ್ತಿಲ್ಲ.
ಅಲ್ಲ, ನನ್ನ ಮೇಲೆ ನೂರು ಜನಕ್ಕೆ ಫೀಲಿಂಗ್ಸ್ ಇರುತ್ತೆ, ಎಲ್ರಿಗೂ ಇಷ್ಟಪಡೋಕ್ಕಾಗತ್ತಾ? ನೀ ಅನ್ಕೊಂಡಿರೋ ಥರ ಏನೂ ಇಲ್ಲ.
ಸಾಹಿತ್ಯಳಿಗೆ ತಾನು ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಆಗಬೇಕು ಅನ್ನೋ ಆಸೆ ಜೊತೆಗೆ ಸಡನ್ನಾಗಿ ಶ್ರೀಮಂತ ಆಗಬೇಕು ಅನ್ನೋ ಹುಚ್ಚು ಕೂಡ ಇತ್ತು. ಅದರಿಂದ ಅವಳು ಪದೇ ಪದೇ ಯಾವ್ಯಾವುದೋ ಆ್ಯಪ್ಗಳಲ್ಲಿ ದುಡ್ಡು ಹಾಕಿ ಕಳ್ಕೊತಾನೇ ಇದ್ಲು. ಹೀಗಿರುವಾಗ ಒಂದಿನ ತುಂಬ ಬೇಜಾರಲ್ಲಿದ್ದ ಸಾಹಿತ್ಯನ ಸಮಾಧಾನ ಮಾಡೋಣ ಅಂತ ಸಂತು ತಾನು ಇಷ್ಟಪಡ್ತಾ ಇದ್ದಿದ್ದ ಫೇವ್ರೆಟ್ ಐಸ್ ಕ್ರೀಮ್ ಪಾರ್ಲರ್ಗೆ ಕರ್ಕೊಂಡೋದ.
ಯಾಕೆ ಸಾಹಿತ್ಯ ಬೇಜಾರಲ್ಲಿದೆಯಾ?
ಏನಿಲ್ಲ ಬಿಡು.
ಹೇಳು, ಪರವಾಗಿಲ್ಲ. ಏನಾಯಿತು?
ಏನೂ ಇಲ್ಲ, ಅಮ್ಮ ಒಂದೂವರೆ ಲಕ್ಷ ಕೊಟ್ಟಿದ್ರು ಒಡವೆ ತಗೊಳಕ್ಕೆ, ಬಟ್ ಆ್ಯಪಲ್ಲಿ ಹಾಕಿ ಕಳ್ಕೊಂಬಿಟ್ಟಿದ್ದೀನಿ.
ನಾನು ಎಷ್ಟು ಸಲ ಹೇಳಿದ್ದೀನಿ ಮಧ್ಯರಾತ್ರಿಲಿ ಶ್ರೀಮಂತ ಆಗೋ ಕನಸು ಬಿಟ್ಬಿಡು ಅಂತ. ನನ್ನ ಮಾತೆಲ್ಲಿ ಕೇಳ್ತೀಯ ನೀನು?
ಇದೊಂದು ಸತಿ ಹೆಲ್ಪ್ ಮಾಡು ಪ್ಲೀಸ್.
ಸರಿ ಬಿಡು, ಹಾಗಿದ್ರೆ ಎಲ್ಲರೂ ಅಡ್ಜಸ್ಟ್ ಮಾಡ್ತೀನಿ. ಅವತ್ತು ದುಡ್ಡಿಸ್ಕೊಂಡು ಹೋಗಿದ್ದ ಸಾಹಿತ್ಯ ಮೂರ್ನಾಲ್ಕು ದಿನ ಆದರೂ ನನ್ನ ಕಾಲ್ ರಿಸೀವ್ ಮಾಡ್ತಿರ್ಲಿಲ್ಲ, ಮೆಸೇಜ್ಗೂ ರಿಪ್ಲೈ ಮಾಡ್ತಿರ್ಲಿಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗದೆ ನಾನು ಅವಳು ಇರ್ತಾ ಇದ್ದಿದ್ದ ಜಾಗಕ್ಕೆ ಹೋದೆ. ಸಾಹಿತ್ಯ, ಏನಾಗಿದೆ? ನಾಲ್ಕು ದಿನದಿಂದ ಫೋನೇ ರಿಸೀವ್ ಮಾಡ್ತಿಲ್ಲ.
ಛೇ, ನಿನ್ನ ಮಾತು ಕೇಳದೆ ನೀನು ಕೊಟ್ಟಿರೋ ಒಂದು ಲಕ್ಷನೂ ಕಳ್ಕೊಂಡೆ. ಯಾವ ಮುಖ ಇಟ್ಕೊಂಡು ನಿನ್ನ ಹತ್ರ ಮಾತಾಡಲಿ?
ಎಷ್ಟು ಸಲ ಹೇಳಿದ್ದೀನಿ ಇವೆಲ್ಲ ಮಾಡಬೇಡ ಅಂತ. ಬೇಜಾರಾಗಬೇಡ ಬಿಡು, ಸ್ಯಾಲರಿ ಆದಮೇಲೆ ಕೊಡುವಂತೆ.
ಇಲ್ಲ ಕಣೋ, ನನ್ನ ಫ್ರೆಂಡಿಗೂ ಹೀಗೆ ಆಗಿತ್ತು. ಅವಳು ಸೂಸೈಡ್ ಮಾಡ್ಕೊತೀನಂತ ಬ್ಲ್ಯಾಕ್ಮೇಲ್ ಮಾಡಿ ದುಡ್ಡು ವಾಪಸ್ ಇಸ್ಕೊಂಡಿದ್ದಾಳೆ.
ಅದಕ್ಕೆ?
ನನ್ನ ಹತ್ರ ಒಂದು ಐಡಿಯಾ ಇದೆ. ನೀನು ಬ್ಲ್ಯಾಕ್ಮೇಲ್ ಮಾಡ್ತಿರೋ ಥರ ಒಂದು ವಿಡಿಯೋ ಮಾಡಿ ಅವ್ರಿಗೆ ಕಳಿಸ್ತೀನಿ. ಸೊ ಅವ್ರು ದುಡ್ಡು ಕೊಡಬೇಕಾಗತ್ತೆ, ನೀನು ಬ್ಲ್ಯಾಕ್ಮೇಲ್ ಮಾಡ್ತಿದ್ಯಾ ಅಂತ.
ಸರಿ, ಇವಾಗ ಏನು ಮಾಡೋಣ ಅಂತಿದ್ಯಾ?
ಆ ವಿಡಿಯೋ ಕಳಿಸಿ ನಾನು ಸೂಸೈಡ್ ಮಾಡ್ಕೊತೀನಂತ ಹೇಳ್ಬಿಡ್ತೀನಿ.
ಯಪ್ಪ, ನನ್ನ ಕೈಲಂತೂ ಆಗಲ್ಲ. ಏನು ಜೈಲಿಗೆ ಕಳ್ಸೋ ಪ್ಲ್ಯಾನಾ?
ಪ್ಲೀಸ್ ಕಣೋ, ಪ್ಲೀಸ್ ಪ್ಲೀಸ್ ಪ್ಲೀಸ್, ಇದೊಂದು ಸತಿ ಹೆಲ್ಪ್ ಮಾಡು ಪ್ಲೀಸ್, ಭಾಳ ಕೇಳ್ಕೊತಾ ಇದ್ದೀನಿ.
ಸರಿ, ವಿಡಿಯೋ ಯಾರು ಮಾಡ್ತಾರೆ?
ಮುಸ್ತಫ್ ಇದ್ದಾನಲ್ಲ, ಮುಸ್ತಫ್ ಆಜಾವ್,
ಹಾ ಸಾಹಿತ್ಯ, ಬಂದೆ ಬಂದೆ. ಕ್ಯಾ ಸಾಹಿತ್ಯ?
ನಮ್ದೊಂದು ವಿಡಿಯೋ ಮಾಡಿಕೊಡು.
ಈ ರೀತಿ ಸಂತುನ ಸಾಹಿತ್ಯ ಕನ್ವಿನ್ಸ್ ಮಾಡಿ ತನಗೆ ಬ್ಲ್ಯಾಕ್ಮೇಲ್ ಮಾಡ್ತಿರೋ ಥರ ವೀಡಿಯೋನ ಮಾಡಿಸ್ಕೊಂಡ್ಲು. ಆದರೆ ಸೇವ್ ಮಾಡಬೇಕಾಗಿದ್ದ ಮುಸ್ತಫಾ ಯುವನ ಇನ್ಸ್ಟಾಗ್ರಾಮ್ ಅಕೌಂಟಿಂದ ಆ ವಿಡಿಯೋನ ಪೋಸ್ಟ್ ಮಾಡಿಬಿಟ್ಟಿದ್ದ.
ಕಟ್ ಕಟ್ ಮಸ್ತ್ ಬಂತ್ ಬಾಯಿ.
ಈ ಡೈರಿಲಿ ಪೇಜಸ್ ಯಾಕೆ ಅರ್ಧೋಗಿದೆ? ಇದಕ್ಕೆಲ್ಲ ಕಾರಣ ಸಾಹಿತ್ಯನಾ? ಇದಕ್ಕೆ ಉತ್ತರ ಬೇಕಂದರೆ ನಾನು ಅವಳ ಹತ್ರನೇ ಹೋಗಬೇಕು. ಸಾಹಿತ್ಯ, ನಿಂಗೆ ಮನುಷ್ಯತ್ವ ಅನ್ನೋದಿದೇನಾ? ಒಂದು ಲಕ್ಷದ ಆಸೆಗಾಗಿ ಫ್ರೆಂಡ್ ಜೀವನೇ ತೆಗೆದ್ಬಿಟ್ಟಿದ್ಯಾ?
ಸಂಗಮ್ ಪ್ಲೀಸ್ ನಿಲ್ಸು, ನನಗೂ ಅರ್ಥ ಆಗತ್ತೆ ನಿನಗೆ ಹರ್ಟ್ ಆಗಿದೆ ಅಂತ. ಅವ್ನು ಸೂಸೈಡ್ ಮಾಡ್ಕೊಂಡಿದ್ದಾನಂದರೆ ನಿಜ ನಂಬಕ್ಕಾಗ್ತಾಯಿಲ್ಲ. ಮೊನ್ನೆ ತಾನೇ ಕಾಲ್ ಮಾಡಿ ನನಗಷ್ಟು ಧೈರ್ಯ ತುಂಬಿದ್ದಾನೆ, ಅಂತೊಂದು ಸೂಸೈಡ್ ಮಾಡ್ಕೊತಾನೆ ನಿಜ ನಂಬಕ್ಕಾಗ್ತಾಯಿಲ್ಲ. ಇದಕ್ಕೆಲ್ಲ ಕಾರಣ ಯುವ.
ಸಾಹಿತ್ಯ, ಕತ್ಲಾಗಿದ್ದ ನನ್ನ ಬದುಕಿಗೆ ಬೆಳಕಾಗಿ ನೀನು ಬಂದೆ. ಬೆಳಗೋ ನೀನಿದ್ಮೇಲೆ ಆ ಸೂರ್ಯ ಯಾಕೆ?
ಏನೋ ಫುಲ್ ರೊಮ್ಯಾಂಟಿಕ್ ಆಗಿದೆಯಾ ರೀಲ್ಸ್ಗೋಸ್ಕರನಾ?
ಹೇ, ಹಾಗೇನಿಲ್ಲ, ನಾನು ತುಂಬ ದಿವಸದಿಂದ ನಿನಗೇನೋ ಹೇಳಬೇಕು ಅಂತ ಇದ್ದೆ, ಆದರೆ ಅದು ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನನಗೆ ನಿನ್ನ ಕಂಡ್ರೆ ತುಂಬ ಇಷ್ಟ, ಆದರೆ ಪ್ರತಿ ಸತಿ ನಾ ಹೇಳಬೇಕು ಅಂತ ಹೊರಟಾಗೆಲ್ಲ ನೀನು ಅದನ್ನ ರೀಲ್ಸ್ ಅನ್ಕೋತಿದ್ದೆ, ಆದರೆ ಅದೇ real. I truly love you.
ಈ ಹುಡುಗರೇ ಇಷ್ಟ, ಒಂದು ಹುಡುಗಿ ಕ್ಲೋಸ್ ಆಗಿದ್ದಾಳೆ ಅಂದರೆ ಲವ್ ಅಂದ್ಕೊಂಡ್ಬಿಡ್ತೀರಾ. ನೀನು ನಮ್ಮ ಅಣ್ಣನ ಫ್ರೆಂಡು, ಅಣ್ಣನ ಫ್ರೆಂಡ್ ಭಾವನೆನೇ ಇದೆ, ಅದು ಬಿಟ್ಟು ಬೇರೆ ಏನೂ ಇಲ್ಲ.
ಸಾಹಿತ್ಯ, ನೀನು ಇಲ್ಲೇನು ಮಾಡ್ತಿದ್ಯಾ?
ಬಂದ ನೋಡು ನಿನ್ನ ಸೂಪರ್ಮ್ಯಾನ್. ಇವನು ನಿನ್ನ ಜೊತೆ ಇರೋದಕ್ಕೆ ತಾನೇ ನೀ ನನ್ನ ಬೇಡ ಅಂತ ಹೇಳಿದ್ದು. ಎಲ್ಲ ಚೆನ್ನಾಗಿ ಗೊತ್ತು, ಇಬ್ಬರು ಮೀಟ್ ಮಾಡೋದು, ಡೇಟ್ ಮಾಡೋದು ಪ್ರತಿಯೊಂದು ಗೊತ್ತು. ನಿಮ್ಮ ಅಣ್ಣಂಗೆ ಹೆಂಗೆ ಹೇಳಬೇಕು ಅನ್ನೋದು ಗೊತ್ತು.
ಲೋ, ನೀನೇನೋ ಎದುರ್ಸೋದು? ಅದಕ್ಕಿಂತ ಮುಂಚೆ ಏನು ಮಾಡ್ತೀನಿ ನೋಡ್ತಾ ಇರು. ಬಾ ಸಾಹಿತ್ಯ.
ಎಲ್ಲಿ ಯುವ ಸಂತು ಮತ್ತು ಸಾಹಿತ್ಯ ಮ್ಯಾಟರ್ನ ಸಾಹಿತ್ಯ ಅವ್ರ ಅಣ್ಣನಿಗೆ ಹೇಳ್ಬಿಡ್ತಾನೆ ಅನ್ನೋ ಭಯದಲ್ಲಿ ಸಂತು ಮತ್ತು ಸಾಹಿತ್ಯ ಸೇರಿಕೊಂಡು ಒಂದು ಪ್ಲಾನ್ ಮಾಡಿದರು. ಈ ಪ್ಲಾನ್ ಪ್ರಕಾರ ಇದಕ್ಕೆಲ್ಲ ಕಾರಣ ಯುವ, ಯುವನೇ ನನಗೆ ಹಿಂಸೆ ಮಾಡ್ತಾ ಇದ್ದಾನೆ ಅಂತ ಸಾಹಿತ್ಯ ತನ್ನ ಅಣ್ಣನಿಗೆ ಹೇಳ್ಬಿಟ್ಲು. ಇದರಿಂದ ಕೋಪಗೊಂಡ ಸಾಹಿತ್ಯ ಅವರಣ್ಣ ಯುವನಿಗೆ ಕಾಲ್ ಮಾಡಿ ಒಂದು ಜಾಗಕ್ಕೆ ಬರಕ್ಕೆ ಹೇಳ್ದ. ಅದಾದಮೇಲೆ.
ಏನು ತೇಜ, ಭಾಳ ದಿನ ಆಮೇಲೆ ನಮ್ಮ ಅಡ್ಡಕ್ಕೆ ಕರೆದಿದ್ಯಾ?
ಲವ್, ನೀನು ನಾಚಿಕಾದಿಲ್ವಾ? ಫ್ರೆಂಡ್ ತಂಗಿ ಮೇಲೆ ಆಸೆ ಪಡ್ತಾ ಇದೀಯಾ, ಅವಳಿಗೆ ಹಿಂಸೆ ಮಾಡ್ತಾ ಇದೀಯಾ?
ಲೋ, ಏನು ಮಾತಾಡ್ತಾ ಇದೀಯಾ? ಎಲ್ಲ ನಿನ್ನ ತಂಗಿ ಫ್ರೆಂಡ್ ಸಂತು ಮಾಡಿರೋದು, ನಾನೇನು ಮಾಡಿಲ್ಲಪ್ಪ. ಎಲ್ಲಿ ಅವರಿಬ್ರು ಸತ್ಯ ಹೊರಗೆ ಬರುತ್ತೆ ಅಂತ ಈಗ ನನ್ನ ಮೇಲೆ ಆಪಾದ ಹೊರಿಸಿದ್ದಾರೆ. ಫಸ್ಟ್ ಆಫ್ ಆಲ್ ನಿನ್ನ ತಂಗಿನೇ ಸರಿ ಇಲ್ಲ.
ನನ್ನ ತಂಗಿ ಬಗ್ಗೆನೇ ಮಾತಾಡ್ತೀಯೇನೋ? ಬಿಡ ಬಿಡ ಬಿಡ. ಥೂ, ನೀನು ತಪ್ಪಿಲ್ಲ ಅಂತ ಹೇಳ್ತಾ ಇದೆಯಲ್ವಾ? ನಿನ್ನ ಮುಖ ನನಗೆ ಯಾವತ್ತೂ ತೋರಿಸ್ಬೇಡ. ನೀನು ತಪ್ಪಿಲ್ಲ ಅಂತಂದರೆ ಸಂತುದೇ ತಪ್ಪು ಅಂತೇಳಿ ಪ್ರೂವ್ ಮಾಡು. ಅವತ್ತು ನಿನ್ನ ಜೊತೆ ಮಾತಾಡ್ತೀನೋ?
ಪಕ್ಕಾ ನಾನೇನು ಅಂತ ತೋರಿಸ್ತೀನಿ. ಆಜಾ ಬೈ,
ಹುಡುಗಿ ಕಣ್ಣು ಗೋಡೆ ಕಣ್ಣು Pick up, let's go one by one.
ಏನ್ ಬೈ, ಮೋದಿಜಿ ಹಿಂಗೆಲ್ಲ ಸಾಂಗ್ ಆಡಿದಾರಾ?
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯುಗ ಬೈ, ಯಾರು ಏನು ಬೇಕಾದರೂ ಮಾಡ್ಬೋದು. ಬೇಕಿದ್ರೆ ನಿನ್ನ ಬಟ್ಟೆ ಕೂಡ ತೆಗಿಬೋದು.
ಹೌದಾ ಬಾಯ್?
ಹಾಂ, ನೋಡ್ತೀಯಾ?
ನಕ್ಕು ಬಾಯ್, ನಕ್ಕು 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 ನಕ್ಕೋ ಬಾಯ್. ಉದರ್ ದೇಖೋ ಬಾಯ್, ತುಮಾರ ಲಡ್ಕಿ ಆ ಗೈ.
ದೇಖೋ ಬೈ. ಹೇ ಸಾಹಿತ್ಯ, ಏನು ಮೇಡಮ್ ಹೆಂಗಿದೆ ಜೀವನ? ಆ ಸಂತು ಜೊತೆ ತುಂಬ ಆರಾಮಾಗಿರ್ಬೇಕನ್ಸುತ್ತೆ ಅಲ್ಲ?
ಹೇ, ನಿನಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ? ಮೊನ್ನೆ ಅಣ್ಣ ಕೊಟ್ಟಿದ್ದು ಸಾಕಾಗಿಲ್ವಾ ಏನು?
Cool down madam. ನೋಡಿಲ್ಲಿ ನಿನ್ನ ನ್ಯೂಡ್ ಫೋಟೋಸ್ ಎಲ್ಲ ಕಡೆ ವೈರಲ್ ಮಾಡಿಬಿಡ್ತೇನೆ.
ಛೀ, ಇದಕ್ಕೆಲ್ಲ ಯಾರು ಹೆದರ್ಕೊಂತಾರೆ ಹೋಗೋ.
ಏ ನಿಂತ್ಕೊಳ್ಳೆ, ಯಾರು ಏನು ಅನ್ಕೊಂತಾರೋ ನನಗೆ ಗೊತ್ತಿಲ್ಲ, ಆದರೆ ಈ ಸಮಾಜ ಏನು ಅಂತ ನಿನಗೂ ಚೆನ್ನಾಗಿ ಗೊತ್ತು. ನಿನ್ನ ಮದುವೆ ಆಗೋ ಹುಡುಗ ಕೂಡ ನಿನ್ನ ಬಗ್ಗೆ ಕೆಟ್ಟದಾಗಿ ಚಿಂತನೆ ಮಾಡಬೇಕು, ಆ ರೀತಿ ಮಾಡ್ತೀನಿ.
ಯುವ ಪ್ಲೀಸ್, ನನ್ನಿಂದ ನಿಮಗೇನಾಗಬೇಕು? ಯಾಕೆ ಈ ಥರ ಮಾಡ್ತಾ ಇದ್ದೀರಾ?
ನನ್ನ ಬೆಸ್ಟ್ ಫ್ರೆಂಡೇ ನನ್ನಿಂದ ದೂರ ಮಾಡಿಬಿಟ್ರಲ್ಲ, ಇನ್ಮೇಲಿಂದ ನೀನು ಆ ಸಂತು ಅದೇಗೆ ಮೀಟ್ ಮಾಡ್ತಿರೋ ನಾನು ನೋಡೇ ಬಿಡ್ತೀನಿ. ನನಗೆ ಎಲ್ರ ಮುಂದೆ ಓಡಿಸಿದ್ನಲ್ಲ ಆ ಸಂತು, ಆ ಹುಡುಗರ ಮುಂದೆನೇ ಅವನಿಗೆ ಹೆಂಗೆ ಓಡಿಸ್ತೀನಿ ನೋಡ್ತಾ ಇರು. ನಾನು ಹೇಳೋ ಥರ ಒಂದು ವೀಡಿಯೋ ಮಾಡಿದರೆ ನಿನ್ನ ಜೀವನ ಉಳಿಯುತ್ತೆ, ಇಲ್ಲ ಅಂದರೆ ನಿನ್ನ ಜೀವನನ ಬರ್ಬಾದ್ ಮಾಡಿಬಿಡ್ತೀನಿ. ನಿನ್ನ ಪೇರೆಂಟ್ಸು, ನಿನ್ನ ಫ್ರೆಂಡ್ಸು, ನಿನ್ನ ಫ್ಯಾಮಿಲಿ, ಆ ಸಂತು ಪ್ರತಿಯೊಬ್ಬರಿಗೂ ನರ್ಕ ನರ್ಕ ತೋರಿಸ್ಬಿಡ್ತೀನಿ.
ಸರಿ ಮಾಡ್ತೀನಿ, ಆದರೆ ಇದರಿಂದ ಸಂತುಗೆ ಏನೂ ಪ್ರಾಬ್ಲಮ್ ಆಗಬಾರ್ದು.
ಸರಿ ತಗೋ, ನನಗೆ ಬೇಕಾಗಿರೋದು ನಿಮ್ಮ ಅಣ್ಣನ ನಂಬಿಕೆ, ಅದು ವಾಪಸ್ ಬಂದರೆ ಅಷ್ಟೇ ಸಾಕು.
ಅವ್ನು ಸೂಸೈಡ್ ಮಾಡ್ಕೊಳ್ಳೋ ಅಂಥ ವ್ಯಕ್ತಿನೇ ಅಲ್ಲ. ಮೊನ್ನೆ ತಾನೇ ನನಗೆ ಕಾಲ್ ಮಾಡಿ ಅಷ್ಟು ಧೈರ್ಯ ತುಂಬಿದ್ದಾನೆ, ಅಂಥವ್ನು ಸೂಸೈಡ್ ಮಾಡ್ಕೊಂಡಿದ್ದಾನೆ ನಿಜ ನಂಬಕ್ಕಾಗ್ತಿಲ್ಲ.
ಹೌದಾ? ಒಂದು ನಿಮಿಷ ಇರು, C C T V check ಮಾಡ್ತೀನಿ. ಇವರಿಬ್ರು ನನಗೆಷ್ಟೋ ಸಿ ಏನಕ್ಕೆ ಬಂದಿದ್ರು? ಲೋ ಯುವ, ನನಗೆಷ್ಟೋ ಸಲ ಏನು ಮಾಡ್ತಿದ್ದೆ ನೀನು?
ಯಾವ ಗೆಸ್ಟ್ ಹೌಸು?
ನೀನು ಮುಸ್ತಫಾ ಬಂದಿದ್ದು ಸಿ ಸಿ ಟಿ ವಿಲಿ ನೋಡಿದ್ದೀನಿ ನಾನು.
ಇಲ್ವೋ, ನಾನೇನು ಮಾಡಿಲ್ವೋ.
ಸಂತುಗೆ ಏನು ಮಾಡಿದೆ? ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ.
ಲೋ, ಅವತ್ತು ನಡೆದಿದ್ದೇ ಬೇರೆ ಕಣೋ.
ಯಾಕೆ ಬಾಯಿ ಬೇಜಾರಿದೀಯಾ?
ಲೋ, ನಾನು ಮಾಡಿದೊಂದು ತಪ್ಪಿಂದ ಆ ಸಂತೋಷ್ ತುಂಬ ಕಷ್ಟ ಅನುಭವಿಸ್ತೀಯಾನೆ. ನಂದೇ ತಪ್ಪು ಅಂತ ಎಲ್ರ ಮುಂದೆ ಒಪ್ಕೋತೀನಿ, ಹೋಗಿ ಸರೆಂಡರ್ ಕೂಡ ಆಗ್ತೀನಿ.
ಕ್ಯಾ ಬಾಯಿ ತೂ ನಿಮ್ಮಪ್ಪ ಪೊಲಿಟಿಷಿಯನ್, ಫ್ಯೂಚರ್ಗೆ ಥಿಂಕ್ ಮಾಡಿದೀ.
ಅದೇನೇ ಆಗಿರ್ಬೋದು, ಆದರೆ ನಿಜ ಏನು ಅಂತ ಎಲ್ರ ಮುಂದೆ ಹೇಳೇ ಹೇಳ್ತೀನಿ.
ಬಾ ಬಾಯಿ ಬಾ ಬಾ ಬಾಯಿ, ಗೆಸ್ಟ್ ಹೌಸಿಗೆ ಬಾ ಬಾಯಿ, ಬುದ್ಧಿ ಕಳ್ಸಂ ಬಾ ಬಾಯಿ.
ಸಂತು, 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 ಸಾರಿ ಕಣೋ, ನನ್ನಿಂದನೇ ತಪ್ಪಾಗಿದ್ದು.
ಯಾಕೋ ಯಾಕೋ ಇಲ್ಲಿಗೆ ಬಂದೆ?
ಸಾರಿ ಸಂತು, ಸಾರಿ, ನನ್ನಿಂದನೇ ತಪ್ಪಾಗಿದ್ದು, ಕ್ಷಮಿಸ್ಬಿಡು ನನ್ನ.
ಹೋಗೋ, ನಿನ್ನಿಂದ ನನ್ನ ಗೆಳತಿ ಕಳ್ಕೊಂಡೆ, ನನ್ನ ತಂದೆ ತಾಯಿ ಪ್ರೀತಿ ಕಳ್ಕೊಂಡೆ, ಎಲ್ರನ್ನೂ ಕಳ್ಕೊಂಡೆ. ಹೋಗೋ, ಬೇಡ ಹೋಗು.
ಇಷ್ಟೆಲ್ಲ ರಾಡಿ ರಂಪಾಟಾಗುತ್ತೆ ಅಂತ ನಿಜ ಗೊತ್ತಿರಲಿಲ್ಲ ಸಂತು, ಕ್ಷಮಿಸ್ಬಿಡು ನನ್ನ ಪ್ಲೀಸ್.
ಈ ಡೈರಿಲಿ ಎಲ್ಲನೂ ಬರ್ದಿದ್ದೀನಿ, ಸತ್ಯ ಏನು ಅಂತ ಎಲ್ಲರಿಗೂ ಹೇಳ್ತೀನಿ.
ಬೇಡ ಸಂತು, ಬೇಡ. ನಿನ್ನ ಮರ್ಯಾದೆ ಹೋದರೆ ನಾಲ್ಕು ಜನ ಮಧ್ಯೆ ಹೋಗುತ್ತೆ, ಆದರೆ ನನ್ನ ಮರ್ಯಾದೆ ಹೋದರೆ ನನ್ನ ಫ್ಯಾನ್ ಫಾಲೋವಿಂಗ್ ಏನು? ಆ ಬೇಡ, ಕೊಡು ಕೊಡು, ಬೇಡ, ಕೊಡು ಕೊಡು.
ಕೊಡಲ್ಲ ಬಿಡು ಯುವ, ಕೊಡಲ್ಲ ಬಿಡು. ಆ.
ಸಂತು, ಸಂತು,
ಕ್ಯಾ ಕರ್ ರೇ ಬಾಯಿ ತೂ
ಆಂಬುಲೆನ್ಸ್, ಆಂಬುಲೆನ್ಸಿಗೆ ಕಾಲ್ ಮಾಡು,
ಸಾಲೆ ಮರ್ಗಯ್ಯ. ತುಮಾರ ಅಬ್ಬ ತುಮಾರ ಅಬ್ಬ ಪೊಲಿಟಿಷಿಯನ್, तू जा मैं देखता हूँ, तू जा.
ಆಂಬುಲೆನ್ಸಿಗೆ ಕಾಲ್ ಮಾಡು.
ತೂ ನಿನ್ ಜನ್ಮಕ್ಕೆ ಒಂದು ಸಣ್ಣ ಮ್ಯಾಟ್ರಿಗೆ ಪ್ರಾಣಕ್ಕೆ ಪ್ರಾಣ ಕೊಡೋ ಸ್ನೇಹಿತನೇ ತೆಗೆದ್ಬಿಟ್ಟಲ್ಲೋ.
ಲೋ, ಗೊತ್ತೋ ಗೊತ್ತಿಲ್ಲದೇನೋ ಒಬ್ಬನು ಸಾವಿಗೆ ಕಾರಣ ಆಗಿದ್ದೀನಿ. ಆ ದೇವರು ಕೂಡ ನನ್ನ ಮೆಚ್ಚೋದಿಲ್ಲ ಅನ್ಸುತ್ತೆ. ನನ್ನ ತಪ್ಪಿನ ಅರಿವಾಗಿದೆ, ನಾನು ಹೋಗಿ ಸರೆಂಡರ್ ಆಗ್ತೀನಿ.
ಬೇಡ ಬೇಡ ಬಾಯಿ, ಬೇಡ.
ಎಲ್ಲ ನಿನ್ನಿಂದನೇ ಆಗಿದ್ದು. ಏ ಥೂ.
ಲೋ, ಯಾಕೋ ಬೇಜಾರಾಗಿದೆಯಾ?
ಏನಿಲ್ಲ ಕಣೋ, ಆ ಯುವ ನಂದು ಸಾಹಿತ್ಯ ಮ್ಯಾಟ್ರನ್ನ ಅವ್ರ ಅಣ್ಣಂಗೆ ಹೇಳ್ತೀನಿ ಅಂತ ಎದುರಿಸ್ತಿದ್ದಾನೆ.
ಎಲ್ಲ ತಪ್ಪು ಇವನ್ ಮೇಲೆ ಹಾಕ್ಬಿಡು, ಎಲ್ಲ ಮುಗ್ದೋಯ್ತಲ್ಲ ಅವ್ರು ಮಾತಾಡೋದು ಬಿಟ್ರೆ.
ಹೌದಲ್ವಾ?
ಒಂದು ಕಡೆ ಸಂತುವಿನ ಸಾವಾಯಿತು, ಇನ್ನೊಂದು ಕಡೆ ಯುವ ಜೈಲಿಗೋದ. ಇವೆಲ್ಲದಕ್ಕೂ ಕಾರಣ ಮುಸ್ತಫಾ ಮತ್ತು ಸಂಗಮ್. ಇನ್ನೊಂದು ಕಡೆ ಸಾಹಿತ್ಯ ಒಬ್ಬಂಟಿ ಆದ್ಲು. ಆದರೆ ಇವರೆಲ್ಲರೂ ಕುಣಿತಾ ಇದ್ದಿದ್ದು ಅವನ ತಾಳಕ್ಕೆ ಮಾತ್ರ. ಅವನು ಯಾರಂದರೆ.
ಏ ಬರ್ಬರಿಕಾ, ಪ್ಲಾನ್ ಸಕ್ಸಸ್ ಕಣೋ.
ಈ ಸಮಾಜದಲ್ಲಿ ಗಂಡು ಮತ್ತು ಹೆಣ್ಣಿಗೆ ಸಮಾನತೆ ಬೇಕು. ಆದರೆ ಯಾವಾಗಲೂ ಗಂಡು ಮಕ್ಕಳೇ ಗುರಿಯಾಗೋದು ಬೇಡ. ಪ್ರತಿ ಬಾರಿ ತಪ್ಪು ನಡೆದಾಗ್ಲೂ ಸಮಾಜ ಗಂಡು ಮಕ್ಕಳನ್ನೇ ಟಾರ್ಗೆಟ್ ಮಾಡೋದು. ಸರಿ ತಪ್ಪಿನ ಅರಿವಿಲ್ಲದೆ ಗಂಡಸೇ ಟಾರ್ಗೆಟ್ ಆಗೋದು ಎಷ್ಟೋ ಪ್ರಸಂಗಗಳು ಇನ್ನೂ ಆಚೆ ಬಂದಿಲ್ಲ. ಸಮಾನತೆ ಬೇಕು, ಆದರೆ ಯಾವಾಗಲೂ ಹೆಣ್ಣೇ ಶ್ರೇಷ್ಠ, ಗಂಡು ಯಾವಾಗಲೂ ತಪ್ಪಿತಸ್ಥ ಅನ್ನೋ ಭಾವನೆನ ತೊರಿಬೇಕು. ಪುರಾತನ ಕಾಲದಿಂದಲೂ ಹೆಣ್ಣು ಶಕ್ತಿಯ ಸಂಕೇತ. ಬೇಡವಾದ ಕಡೆ ಅವಳಿಗೆ ಅನುಕಂಪ ತೋರಿಸಿ ಸತ್ಯ ಅಸತ್ಯತೆಯ ಬಗ್ಗೆ ಚಿಂತಿಸದೆ ಅವಳನ್ನ ನಿಶಕ್ತಳನ್ನಾಗಿ ಮಾಡೋದು ಬೇಡ. ಹಾಗೆ ಮನುಷ್ಯನ ಅತಿ ಬುದ್ಧಿವಂತಿಕೆ ಸಮಾಜಕ್ಕೆ ಎಷ್ಟು ಮಾರ್ಕ ಅನ್ನೋದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಸೃಷ್ಟಿಗಳಿಂದ ಗೊತ್ತಾಗ್ತಿದೆ. ಇನ್ಸ್ಟಾಗ್ರಾಮ್ನಂಥ ಇನ್ನು ಎಷ್ಟೋ ಸೋಷಿಯಲ್ ಮೀಡಿಯಾಗಳಿಂದ ಎಷ್ಟು ಉಪಯೋಗ ಇದೆಯೋ ಅಷ್ಟೇ ದುರುಪಯೋಗ ಇದೆ. ಅವಶ್ಯಕತೆಗಿಂತ ಹೆಚ್ಚಾಗಿ ಬಳಸೋದ್ರ ಪರಿಣಾಮ ಕೆಟ್ಟದಾಗಿರ್ಬೋದು. ಮಕ್ಕಳು ಸೋಷಿಯಲ್ ಮೀಡಿಯಾದಲ್ಲಿ ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಪೋಷಕರಿಗೆ ಗಮನ ಇರಬೇಕು. ಮನುಷ್ಯ ತನ್ನ ಬುದ್ಧಿ ಉಪಯೋಗಿಸಿ ಸೃಷ್ಟಿಸೋ ಈ ಹೊಸ ಅನ್ವೇಷಣೆಗಳು ಸಮಾಜಕ್ಕೆ ಎಷ್ಟು ಒಲಿತೋ ಅಷ್ಟೇ ಕೆಟ್ಟ ಪರಿಣಾಮ ಬೀರುತ್ತೆ. ಸೋಷಿಯಲ್ ಮೀಡಿಯಾ ಹುಚ್ಚಿನಿಂದ ಇತ್ತೀಚಿನ ಹುಡುಗಿರು ಅದೆಷ್ಟೋ ಕೆಟ್ಟ ಅನುಭವಗಳಿಗೆ ತುತ್ತಾಗ್ಬಿಟ್ಟಿದ್ದಾರೆ. ಏನೇ ಮಾಡಿ ನಮ್ಮ ಆಚಾರ ವಿಚಾರ ಸಂಸ್ಕೃತಿ ಸಭ್ಯತೆಯನ್ನು ಮರೆಯೋದು ಬೇಡ. Stay safe.